ಸುತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ. ತಂದಾನೋ ತಂದಾನ ಈ ಹಾಡು ತಂದಾನ, ತಂದಾನೋ ತಂದಾನ ಜಗವೆಲ್ಲ ತಂದಾನ. ಬಾರೋ ಬಾರೋ ನನ್ನ ರಾಜಕುಮಾರ, ನನ್ನ ರಾಜಕುಮಾರ.
ಗಾಯತ್ರಿ, ಗಂಡನನ್ನು ಕಳೆದುಕೊಂಡರು ಇನ್ನು ನಿನ್ನ ಬುದ್ಧಿಗೆ ಮಂಕ ಬಿಟ್ಟಲ್ಲ ತಾನೆ? ಅದು ಏಕೆ ಎಣ್ಣೆ ಇಂದು ನಾವು ಹೇಳಿದಾಗೆ ಸರಿಯಾಗಿ ತಿಳಿದುಕೊಂಡರೆ ಈ ಊರಲ್ಲಿ ನಿನಗೆ ನಾಲ್ಕು ದಿನ ಸ್ಥಾನ ಇಲ್ಲ, ಹಿಂದೆ ನಿನ್ನ ಕೊನೆ. ಸೂರಪ್ಪ, ಸೂರಪ್ಪ.
ಅಂಚದ ಜೊತೆಯಲ್ಲಿ ನಂಜೇ ಇಲ್ಲ ಏಕಾದೋತ ಕೂಡ ಅಭಿಮಾನವೆಂದು ಮರೆಯೋದಿಲ್ಲ ತೇರಾ ಕನ್ನಡ.
ಅವಮಾನವನ್ನ ಅವಮಾನ, ಈ ವೀರ ಸೂರರ ಹೆಸರಿಗೆ ಅವಮಾನ, ಅವಮಾನ. ಏ ಸೂರಪ್ಪ, ಇಂದಿನ ಅವಮಾನವೇ ಮುಂದಿನ ಬಹುಮಾನ ಎಂದ ಪ್ರತಿಬಿಂಬ. ಅಂತವರಿಗೆಲ್ಲ ತಲೆ ಕೆಡಿಸಿಕೊಳ್ಳಬಾರದು. ಆಗಲ್ಲಣ್ಣ.
ನಿನ್ನೆ ನಡೆದ ಟಗರಿನ ಕಾಳಗದಲ್ಲಿ ಆ ಮೈಲಾರನ ಟಗರಿಗೆ ಜಯ. ಅದು ಅಲ್ಲದೆ ನಾಳೆ ನಡೆಯುತ್ತಿರುವ ಕುದುರೆ ಸ್ಪರ್ಧೆಯಲ್ಲಿ ಆ ಮೈಲಾರಿ ತನ್ನ ಹೆಸರನ್ನು ನೋಂದಾಯಿಸಿದ್ದಾನೆ.
ಏನು? ಆ ಮೈಲಾರಿ.
ತನ್ನ ಹೆಸರನ್ನು ಕರೆದಿಸಿಕೊಳ್ಳುತ್ತೆ ಅದು ಎಂದಿಗೂ ಸಾಧ್ಯವಿಲ್ಲ. ಮತ್ತು ಈ ವೀರಪ್ಪ ನಾಯಕನ ತಮ್ಮ ಸೋಳಪ್ಪ ನಾಯಕನ ಎದುರಿಗೆ ಈ ಹತ್ತೂರು ಹಳ್ಳಿಯಲ್ಲಿ ಯಾರು ಕುದುರೆ ಹೊಡೆಸಲು ಸಾಧ್ಯ? ಹಾಗೇನಾದರೂ ಆಟ ಮಾಡಿ ಕುದುರೆ ಹೊಡೆಸಲು ಪ್ರಯತ್ನ ಪಟ್ಟರೆ ಅವರ ಗಡ್ಡ ಹುರಿದೆಂದು ತಿಳ್ಕೊ.
ಅಣ್ಣ, ಆಗಲ್ಲಣ್ಣ. ಆ ಮೈಲಾರಿಯನ್ನು ನೀನು ಏನ್ ಮಾಡ್ತೆ ಅಂತ ಗೊತ್ತಿಲ್ಲ. ಒಟ್ಟಿನ ಮೇಲೆ ಅವನು ನನ್ನ ಎದುರಿಗೆ ಕುದುರೆ ಓಡಿಸಬಾರದು. ಹಾಗೇನಾದರೂ ಕುದುರೆ ಓಡಿಸ್ತಾನೆಂದು ಕೇಳಿ ಬಂದರೆ ಇವತ್ತೇ ನನಗೆ ಅನುಮತಿ ಕೊಡು. ಅವನನ್ನು ಹೊತ್ತುಕೊಂಡು ಬಂದು ನಿನ್ನ ಪಾದದ ಮೇಲೆ ಕೆಡವಿ ಇದೇ ನಮ್ಮ ಅರಮನೆಯಲ್ಲಿ ಮನ ಬಂದಂತ ಕಡಿದು ಹಾಕಿ ಬಿಡ್ತಾರೆ.
ಬೇಡ ಸೂರಪ್ಪ, ಅವಸರವೇ ಅಪಾಯಕ್ಕೆಂದು ಕಾರಣವೇನು ನಿನಗೆ ಗೊತ್ತಿಲ್ಲವೇ? ಅವಳ ತಾಯಿಯನ್ನು ಬರಲಿಕ್ಕೆ ಹೇಳಿದ್ದೀನಿ. ಅವಳು ನಾವು ಹೇಳಿದಾಗೆ ಬದುಕಿದಳು ಸರಿ, ಇಲ್ಲದಿದ್ದರೆ ಮುಂದಿನ ಕೆಲಸಕ್ಕೆ ಕೈ ಹಾಕೋಣ.
ಯಜಮಾನ್ರ ಯಜಮಾನ್ರ ಬಂದ್ ನೋಡ್ರಿ ಅಪ್ಪ, ದ್ರಾಪ ಈಗದ ದ್ರೌಪದಿ ಹಂಗ.
ಯಜಮಾನ್ರೆ, ನನ್ನನ್ನು ಕರಲೆ ಕಳಿಸಿದ್ರಲ್ಲ, ಏನ್ ಕಾರಣ?
ಹಲೋ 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 ಬರಬೇಕು ಬರಬೇಕು ಗಾಯತ್ರಿ ದೇವಿಯವರೇ. ಏಕೆ ಗಾಯತ್ರಿ ಗಂಡನನ್ನು ಕಳೆದುಕೊಂಡರು ಇನ್ನು ನಿನ್ನ ವಾರ್ತೆ ಕಡಿಮೆ ಆಗೋದು ಕಾಣಿಸುತ್ತಿಲ್ಲ.
ನಿಮ್ಮ ಮಾತಿನ ಅರ್ಥವೇ ನನಗೆ ಅರ್ಥವಾಗ್ತಾ ಇಲ್ಲ ಯಜಮಾನ್ರೆ.
ಮಾತಿನ ಅರ್ಥ ಅಣ್ಣ, ಮಾತಿನ ಅರ್ಥವನ್ನು ಬಿಡಿಸಿ ಬಿಡಿಸಿ ಹೇಳೋದಕ್ಕಿಂತ ಮುಂಚೆ ನಾಲ್ಕು ಬಾರ್ಸಲ್ಲ.
ಸ್ವಲ್ಪ ತಾಳು ಸೂರಪ್ಪ, ಸಿಟ್ಟು ಸಾವಿನ ಕಟ್ಟಿ ಮೀರಿದರು ಅದಕ್ಕೆ ಶಾಂತಿ ಅನ್ನೋದೇ ಇರಿಯೋದಿಲ್ಲ. ಗಾಯತ್ರಿ, ಮೈಲಾರಿ ಅಂದರೆ ಯಾರು?
ನನ್ ಮಗ ಯಜಮಾನ್ರೆ.
ಆ ನಿನ್ನ ಮಗನಿಗೆ ನಮ್ಮ ಬಗ್ಗೆ ಸರಿಯಾಗಿ ಹೇಳಿದ್ದಾನೆ.
ಯಾವ ಯಾವ ವಿಷಯ ಅಂತ ನನ್ಗೆ ಹೇಳಿಲ್ಲ ಗೊತ್ತೇ?
ನೀನೆ ನನ್ನ ತಮ್ಮ ದೇವರ ದುಡ್ಡನ್ನು ವಸೂಲಿ ಮಾಡಿಕೊಂಡು ಬರಲಿಕ್ಕೆ ಹೋದಾಗ ಅದಕ್ಕೆ ಅಡ್ಡಾಗಿ ನಿನ್ನ ಮಗ ಯಾರಿಗೆ ದುಡ್ಡು ಕೊಡಬಾರದು ಅಂತ ಹೇಳಿದನಂತೆ. ಅದಕ್ಕೆ ಗಾಯತ್ರಿ
ನೋಡಿ, ಆ ವಿಷಯ ಮಾತ್ರ ನನಗೆ ಗೊತ್ತಿಲ್ಲ.
ಏನಂದ್ರೆ ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಎಂದರೆ ಮೂರರ ಮೇಲೆ ಮತ್ತೊಂದು ಅಂದಂಗಾಯ್ತು ನಿನ್ನ ಸ್ಥಿತಿ. ನಿನ್ನ ಮಗನಿಗೆ ಹಿಲ್ಲತ್ತಂದು ಹೇಳಿ ಮೈ ತುಂಬಿಸಿ ನಮ್ಮ ವಿರುದ್ಧವಾಗಿ ನಡೆದುಕೊಳ್ಳುವ ಎಂದು ನೀನೇ ತಾನೇ
ಅಣ್ಣ,
ಕಟ್ಟಿ ಹಾಕ ನಾಯಿ ಎನಿಸಲು ಎದೆ ಗಟ್ಟಿ ಇದ್ದರೆ ಬಿಡಿಸಿಕೊಂಡು ಹೋಗಲಿ, ಇವಳ ಮಗ ಬಂದ.
ಬೇಡ ಯಜಮಾನ್ರಿ, ಬೇಡ. ನಿಮ್ಮ ತಲೆ ಗಟ್ಟಿದೆ ಎಂದು ಬಂಡಿಗೆ ಚಚ್ಚುವ ಸಾಹಸ ಮಾತ್ರ ಮಾಡಬೇಡಿ. ಯಾಕೆ ಒಂದ್ ವೇಳೆ ನೀವು ನನ್ನನ್ನು ಕಟ್ಟಿ ಹಾಕಿದ್ರೆ ನನ್ನ ಮಗ ಬಂದು ಬಿಡಿಸ್ಕೊಂಡು ಹೋಗುತ್ತಾನಂದ್ರೆ ಭರವಸೆ ನನ್ನಲ್ಲಿದೆ. ಆದರೆ ಎಂತ ನಡಿಬೇಕಾದ ವಿದ್ಯೆ ಇಂದು ನಡೆದು ಹೋಗುತ್ತಿಲ್ಲ ಭಯವಾಗ್ತಾ ಇದೆ. ನೋಡಿ, ಏನೋ ನನ್ನ ಮಗ ತಪ್ಪು ಮಾಡ್ರೆ ತಿದ್ದಿ ಬುದ್ಧಿ ಹೇಳಂದ್ರೆ ನಿಮ್ಮ ತಂಟೆಗೆ ಬರಬೇಡ ಅಂತ ನನ್ನ ಮಗನಿಗೆ ನಾನ್ ಬುದ್ಧಿ ಹೇಳುತ್ತೇನೆ.
ಅಷ್ಟ ಅಷ್ಟ ಮಾಡವ ತಂಗಿ, ಯಾರು ಬ್ಯಾಡ ಅಂತಾರ ನಿನಗ? ನಾಳೆ ನಡೆಯುವ ಬಾಲಪಜನ್ ಜಾತ್ರೆ ಒಳಗ ಕುದ್ರಿ ಸ್ಪರ್ಧೆ ಇಟ್ಟಾರ. ಆ ಕುದ್ರಿ ಸ್ಪರ್ಧೆದೊಳಗ ನಿನ್ನ ಮಗ ಹೆಸರು ನೋಂದಾಯಿಸೇನಂತ, ಅದನ್ನ ಸರಳ ಸರಳ ಹಿಂದಕ್ ತಕೊಂಡ್ಬಿಡ ಅಂತ ಹೇಳವ ತಾಯಿ. ಯಾಕಂದ್ರ ಈ ನಮ್ಮ ಯಜಮಾನಿಗೆ ಅದು ಕಾಲ ಕಾಲಾಂತರ ಮೀಸಲಾಗಿದ್ದವ ತಾಯಿ.
ನಾವು ಇಷ್ಟು ಹೇಳಿದ ಮೇಲೆ ನಿನ್ನ ಮಗ ಕುದುರೆ ಸವಾರಿ ಮಾಡಲು ಬಂದರೆ ನಡು ದಾರಿಯಲ್ಲಿ ನಿನ್ನ ಮಗನನ್ನು ಸುಟ್ಟು ಹಾಕಿ ಮಗ ಮಗ ಎಂದು ಹತ್ತು ಕರೆಯೋದಕ್ಕೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕುತ್ತೇವೆ, ಎಚ್ಚರ.
ಹೌದು ಗಾಯತ್ರಿ, ಈ ವೀರ ಸೂರರು ಹೇಳಿದಾಗೆ ಸರಿಯಾಗಿ ತಿಳಿದುಕೋ. ಏಕೆಂದರೆ ಈಗಾಗಲೇ ಗಂಡನನ್ನು ಕಳೆದುಕೊಂಡು ಎಷ್ಟೋ ವರ್ಷಗಳ ಕಾಲ ಕಳೆದಿದ್ಯಾ. ಈಗ ಮಗನನ್ನು ಕಳೆದುಕೊಂಡು ನೀರಲ್ಲಿ ಕೈ ಕಳೆಯಬೇಡ. ಇದು ಈ ಯಜಮಾನನ ಆಜ್ಞೆ.
ಯಜಮಾನ್ರೇ, ಯಜಮಾನ್ರೇ.
ಅಯ್ಯಯ್ಯಯ್ಯ ಅಪ್ಪ, ಪ್ರಳಯನೋ ಏನೋ ಯಪ್ಪ, ನನ್ನ ಎದೆ ನನಗ ನನಗ ಕತ್ತಲ್ಲ ಯಪ್ಪ.
ನಾಳೆ ಎಲ್ಲ ಕಣೋ.